ಆಲೂರು ತಾಲೂಕಿನಲ್ಲಿ ತಾಲೂಕಾ ಮಟ್ಟದ ಪರಿಶಿಷ್ಟ ಜಾತಿ ವರ್ಗಗಳ ಜಾಗೃತಿ ಮತ್ತು ಹಿತ ರಕ್ಷಣಾ ಸಮಿತಿ ತ್ರೈಮಾಸಿಕ ಸಭೆಯನ್ನ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು ಅವರು ಅನುಪಾಲನಾ ವರದಿಯನ್ನ ಪರಿಶೀಲಿಸುತ್ತಾ, ಇಂದಿನ ಅನುಪಾಲನಾ ವರದಿಯ ಪ್ರಕಾರ ಆಸ್ಪತ್ರೆಯಲ್ಲಿ ಕೀಲು ಮೂಳೆ ತಜ್ಞ ರಂಗನಾಥ್ ಡಾಕ್ಟರ್ ಅವರು ರೋಗಿಗಳ ಬಗ್ಗೆ ಅಸಭ್ಯವಾಗಿ ವರ್ತನೆ ಮಾಡುತ್ತಿದ್ದಾರೆ ಎಂಬ ಸಾರ್ವಜನಿಕರ ದೂರು ಕೇಳಿದಾಗ ಇದಕ್ಕೆ ಪ್ರತ್ಯುತ್ತರವಾಗಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ತೊಂದರೆ ಆಗಬಾರದು, ಸಿಗುವಂತಹ ಎಲ್ಲ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗಬೇಕು, ಯಾವುದೇ ಕಾರಣಕ್ಕೂ ಸೌಲಭ್ಯದಿಂದ ವಂಚಿತರಾಗಬಾರದು ಎಂದು ಎಲ್ಲಾ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ದಲಿತ ಮುಖಂಡ ದೇವರಾಜ್ ಮಾತನಾಡ್ತಾ, ಕಳೆದ ಇಪ್ಪತ್ತು ವರ್ಷಗಳಿಂದ ದಲಿತರ ಕಡತಗಳು ತಹಸೀಲ್ದಾರ್ ಟೇಬಲ್ವರೆಗೆ ಬಂದು ಅರ್ಧಕ್ಕೆ ನಿಂತು ಬಿಡುತ್ತವೆ. ಬಗರ್ ಹುಕುಂ ಹಾಗೂ ಅಕ್ರಮ ಸಕ್ರಮ ಕಡತಗಳನ್ನ ಸಮರ್ಪಕವಾಗಿ ವಿಲೇವಾರಿಯಾಗುತ್ತಿಲ್ಲ. ಸಾಗುವಳಿ ಚೀಟಿಗಾಗಿ ವರ್ಷಪೂರ್ತಿ ಅಲೆದಾಡಿದರೂ ಕೂಡ ಒಂದು ಸಾಗುವಳಿ ಚೀಟಿಯನ್ನು ದಲಿತರಿಗೆ ನೀಡುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ನಂದಕುಮಾರ್, ಬಿಡಿಎಲ್ಆರ್ ತಾಲೂಕಾ ಆರೋಗ್ಯಾಧಿಕಾರಿ ನಿಸಾ ಪರ್ತಿಮಾ, ಸಮಾಜ ಕಲ್ಯಾಣಾಧಿಕಾರಿ ಲಿಂಗರಾಜು ಹಾಗೂ ಎಲ್ಲ ದೊರೆತ ಮುಖಂಡರು ಉಪಸ್ಥಿತರಿದ್ದರು. Shanta Niluvagilu, N K S T V four news, Aluru.
ಮೂರು ವರ್ಷಗಳ ಕಾಲ ಶಾಸಕರಿದ್ರು. ನಾವು ರಸ್ತೆ ವಿಷಯವಾಗಿ ಸುಮಾರು ನೂರು ಒಕ್ಕಲಿಗರು ಸರ್, ನೂರು ಒಕ್ಕಲಿಗರು ನಾವು ದಲಿತ ಕುಟುಂಬಗಳಿದ್ದೀವಿ. ತಹಶೀಲ್ದಾರಿಗೆ ಹತ್ತು ಜನ ತಹಶೀಲ್ದಾರ್ ಬಂದವರು. ನಾನು ಚಿಕ್ಕ ಹುಡುಗನಿಂದಲೂ ಅರ್ಜಿ ಹಾಕ್ತಿದ್ದೆ. ಇವತ್ತು ನನ್ನ ಹೆಂಡತಿಯಲ್ಲಿ ಗ್ರಾಮ ಪಂಚಾಯತಿ ಮೆಂಬರು, ನನಗೆ ಜನರಿಗೆ ಮುಖ ತೋರ್ಸೋಕ್ಕಾಗ್ತಿಲ್ಲ ಸರ್. ಇದೊಂದು ಮಾತ್ರ ದಯಮಾಡಿ ನಿಮ್ಮ ಒಂದು ಶಾಸಕತ್ವದಲ್ಲಿ ಇದನ್ನ ಬಗೆಹರಿಸ್ಕೊಡ್ಬೇಕು ಕಾಮ್ತಿದ್ದು. ಇನ್ನು ಮುಂದೆ ಸರ್ ಇದ ಇದೇ ರೀತಿ ಅಧಿಕಾರಿಗಳು ಬರೀ ನಿರ್ಲಕ್ಷ್ಯ ತೋರಿಸಿದ್ರೆ ನಾವು ಮುಂಬರುವಂಥ Lok Sabha election, Z P election, T P election ಇಡೀ ಸಾವಿರ ಓಟ್ಗಳನ್ನ ನಾವು ಹಾಕಲ್ಲ, ಬಹಿಷ್ಕಾರ ಬಹಿಷ್ಕಾರ ಮಾಡ್ತೀವಿ. ಯಾಕೆಂದ್ರೆ ನಾವು ರೋಸ್ ಅವ್ರು ಬಿಡಿ ಸರ್, ನಾನು ಅದು ಹದಿನಾ ಹದಿನೇಳು ವರ್ಷದಿಂದಲೂ ಅರ್ಜಿ ಹಾಕ್ತಾ ಬಂದಿದ್ದೆ.
ಅದನ್ನ ಮಾಹಿತಿಯ ಕೃಷಿಯ ನಮ್ಮ ಸಾಹೇಬರಿದ್ದಾರೆ, ಅವ್ರ ಮಾಹಿತಿಯನ್ನು ನೀಡಬೇಕು. ಹಾಗೆಯೇ ತೋಟಗಾರಿಕೆ ಇಲಾಖೆ, ಮೆಣಸು ಕಾಳು ಅಥವಾ ಇನ್ನೊಂದು ಕಾಳು, ಅಡಿಕೆ ಅವೆಲ್ಲವೂ ಕೂಡ ಬರೀ ಪ್ಲಾಂಟ್ರಿಗೆ ಹೋಗಿದಾವ. ದಯಮಾಡಿ ಏನಾದ್ರು ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಹೋಗಿದಾವ, ಅದನ್ನ ಆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿಯನ್ನು ನೀಡಬೇಕು. ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಾಹೇಬರು ಇಲ್ಲೇ ಇದ್ದಾರೆ. ಹಿಂದೆ ನಮ್ಮ ಕಾಲೋನಿಗಳಿಗೆ ಅಭಿವೃದ್ಧಿಗೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಅನುದಾನಗಳು ಬರೋದು, ಅಥವಾ ಅಸಹಾಯಕರಿರ್ತಾರೆ, ಹ್ಯಾಂಡಿಕ್ಯಾಪ್ಗಳು ಇರ್ತಾರೆ, ಅಂತ ಊರುಗಳ ಅಂತ ಕಡೆ ಆ ಅನುದಾನಗಳು ಲಭ್ಯ ಇರೋದು. ಅದು ಯಾವ ತರ ಮಾಡಿದ್ದಾರೆ ಅದು ಮಲ್ಯ ಸಾಹೇಬರು ಆ ಮಾಹಿತಿ ನೀಡಬೇಕು. ಯೋಜನೆ ನಮ್ಮ ಸಾಹೇಬ್ರು ಯಾರು ಕಾಣ್ತಾ ಇಲ್ಲ, ಹೊಟ್ಟೆ ಒಳ್ಳೆಯವರು ಅನ್ಸುತ್ತೆ. ಬಂದಿದ್ರೆ ಬಂದಿದ್ದೀರ. ದಯಮಾಡಿ ಇಲ್ಲಿ ನೋಡಿ, ದಲಿತರ ಜಮೀನುಗಳಿಗೆ ಒಂದು ಮೋರಿ ಮಾಡಿಕೊಡಕ್ಕೂ ಕೂಡ ನಿಮ್ಮ ಇಲಾಖೆಗೆ ಆಗಿಲ್ಲ, ಅಂಗಲಾಚಿದ್ದಾರೆ ಕೆಲವರು.
ಮೊನ್ನೆ ಅನಿವಾರ್ಯವಾಗಿ ನಿಮ್ಮ ಇಲಾಖೆಗೆ ನಾವು ಕೊಡಬೇಕಾಯ್ತು. ಏನಾಗಿದೆ ಅಂದರೆ, ಒಂದು ನಿಮ್ಮಲ್ಲಿ ದಾಖಲಾತಿಗಳನ್ನ ಬಂದು ಕೇಳಿದರೆ ಒಂದೇ ಒಂದು ಬರ್ದು ಕಳಿಸ್ತಾರೆ, ಈ ದಾಖಲಾತಿ ನಮ್ಮಲ್ಲಿ ಲಭ್ಯವಿರುವುದಿಲ್ಲ ಅಂತ ಬರ್ತಾರೆ. ರೈತರು ನಿಮ್ಮಲ್ಲಿ ದಾಖಲಾತಿ ಇಲ್ಲ ಅಂದರೆ ಎಲ್ಲಿಗೆ ಹೋಗ್ಬೇಕು ದಾಖಲಾತಿ ತಗೊಳಕ್ಕೆ? ಒಂದು ಪಾಯಿಂಟ್. ಎರಡನೇದು, ಯಾವ್ದಾರ ನಿಮ್ಮ ಇಲಾಖೆಯಲ್ಲಿ ರೈತರು ಕೆಲಸ ಮಾಡಿಸ್ಕೊಳಕ್ ಬಂದರೆ ವಾರಗಟ್ಟಲೆ ತಿಂಗಳಗಟ್ಟಲೆ ಅಲ್ಸಾಡ್ತಾರೆ. ನನ್ಗೆ ಇಲ್ಲಿರೋದ್ರಲ್ಲೇ ಬೇಕಾದ್ರೆ ನಾನು ಪ್ರೂವ್ ಮಾಡ್ತೀನಿ, ವರ್ಷಗಟ್ಟಲೆ ಸುತ್ತಿದ್ದಾರೆ ಅವ್ರಿಗೆ ಕೆಲಸ ಆಗಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಬಂದು ನಾನು ಹೇಳೋದು, ಈಗ ಒಂದು ಸಾಗುವಳಿ ಚೀಟಿಗೆ ಸಂಬಂಧಪಟ್ಟಂಗೆ ಒಂದು ವಾರ ಅದಕ್ಕೆ ಸಂಬಂಧಪಟ್ಟಂಗೆ ರೈತರುಗಳನ್ನ ಬರೀ, ಯಾರ್ಯಾರ್ದಿದೆ ಕಂಪ್ಲೇಂಟ್ ಕೇಳಿ, ಏನು ಪ್ರಾಬ್ಲಮ್ ಆಗಿದೆ ಅಂತ ಮಾಡಿ ನೋಡಿ. ಈಗ ಸಾಗುವಳಿ ಚೀಟಿ ನಿಮ್ದು ಎಷ್ಟು ತಿಂಗಳಾಗಿದೆ ಇದಾಗಿ ಪಾಸಾಗಿ?
ಹೆಚ್ಚು ಕಮ್ಮಿ ಮೂರು ಎರಡು ವರ್ಷದಿಂದ ಬಂದೈತಿ, ಎರಡು ವರ್ಷ ಆದ್ರೂ ಕೊಟ್ಟಿಲ್ಲ.
ನೋಡಿ, ಎರಡು ವರ್ಷ ಆಗಿದೆ ಅವ್ರಿಗೆ ಆ್ಯಕ್ಚುಲಿ ಸಹ ಇದರಲ್ಲಿ ಕಮಿಟಿಲಿ ಪಾಸ್ ಆಗಿ ಇನ್ನೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ನೀವು ಹೋಗಿ ಸ್ಪಾಟ್ ವಿಸಿಟ್ ಮಾಡಿ ಮಾಡೋಕ್ಕಿತ್ತು ಅಂದ್ರೆ ಅವಕಾಶ ಮಾಡಿ ಕ್ಲಿಯರ್ ಮಾಡ್ಬಿಡಿ. ಏನಾಗಿದೆ ಇಲ್ಲಿ ಎಲ್ಲಾ ಮೀಟಿಂಗ್ಗಳು ಬರೀ ಕಂಪ್ಲೇಂಟೇ ಬರ್ತಾ ಇದ್ರೆ ನಾವ್ ಏನ್ ಮಾಡೋಣ ಈಗ? ಈ ಫಾರ್ ಎಕ್ಸಾಂಪಲ್ ತುಂಬಾ ಅಂದ್ರೆ ತುಂಬಾ ಕಂಪ್ಲೇಂಟ್ಸ್ ಇದೆ ಈಗ ಹೇಳಿ, ಈಗ ಕಂಪ್ನಿಗೆ ಸಂಬಂಧಪಟ್ಟಂಗೆ ಹೇಳಿ.
ಆ ಸರ್ ಒಂದು
ತಿಂಗಳಲ್ಲಿ ಏನು ಸಭೆ ಆಗಿದೆ, ಎರಡನೇ ಸಭೆ ಆಗಿದೆ, ಅಂಥವಕ್ಕೆ ಸುಮಾರು ಪ್ರಕರಣಗಳಲ್ಲಿ ಹಕ್ಕುಪತ್ರಗಳು ನಿಷ ಮಾಡಿಲ್ಲ, ಹಕ್ಕುಪತ್ರಗಳು ಕೊಟ್ಟಿಲ್ಲ. ಕೆಲವು ಏನಾಗಿದೆ, ಕೆಲವು ಹಿಂದಿನ ಸಮಿತಿಯಲ್ಲಿ ಆಗಿರುವಂಥ ಪ್ರಕರಣಗಳಿದ್ದಾವೆ. ಬಹಳ ಹಿಂದೆ ಎಂಟು ಹತ್ತು ವರ್ಷ, ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಆಗಿರೋ ಪ್ರಕರಣಗಳಿವೆ. ಆ ಪ್ರಕರಣಗಳಲ್ಲಿ ಈಗೇನು ಕೆಲವು ಇಶ್ಯೂ ರಿಜಿಸ್ಟರ್ ಎಂಟ್ರಿ ಇದಾವೆ, ಬಟ್ ಕಡತಗಳು ಸಿಗ್ತಾ ಇಲ್ಲ, ನಕ್ಷೆ ಸಿಗ್ತಾ ಇಲ್ಲ. ಈಗ ಏನಂದ್ರೆ, ಈಗ ಶಾಸಕರ ಅಧ್ಯಕ್ಷತೆಯಲ್ಲಿ ನಿನ್ನೆ ಒಂದು ಕಮಿಟಿ ರಚನೆ ಆಗಿದೆ. ಈಗ ಅಂಥ ಪ್ರಕರಣಗಳಲ್ಲಿ ನಾವು ಸರ್ವೇಯರ್ಗೆ ಮತ್ತೆ ನಮ್ಮ ಆರ್ I ಕರೆಸಿ ಆ ಆ ಬಾ ಅವರು ಅನುಭವ ಇದ್ದಿದ್ದನ್ನ ನಕ್ಷೆ ಮಾಡಿ ಸಮಿತಿ ಮುಂದೆ ಮಂಡಿಸಿ ಆ ಸಮಿತಿಯ ಅನುಮೋದನೆ ತಗೊಂಡು ನಾವು ಸಾಗುವಳಿ ಚೀಟಿ ವಿತರಿಸೋಕೆ ಕ್ರಮ ಇದ್ದೇವೆ.
ಎಸ್.